ನನ್ನ ಅನಿಸಿಕೆಗಳದು. ಬಹಳ ಕಷ್ಟ ಬಹಳ ಕಷ್ಟ, ನಾವು ಹೆಂಗಪ್ಪ ಬದುಕು ಅಂತೇಳಿ ನಾವು ಆ ಥರ ಅನ್ಕೊಂತೀವಿ ಹೋದ. ಈಗ ನೈಜವಾಗಿ ನೀವು ಹೇಳೋದಾದ್ರೆ ಹಿಂದಿನ ಕಾಲಘಟ್ಟಗಳು ಯೋಚನೆ ಮಾಡಿ. ಭತ್ತನೇನೋ ಅಕ್ಕಿ ಕುಟ್ಟಿ ಊಟ ಮಾಡೋನು, ಮಿಲ್ಗಳಿರಲ್ಲ. ಈಗೆಲ್ಲ ನಮ್ಗೆ ಆಹಾರ ಕಮ್ಮಿ ಆತಂತೇಳಿ ಬೇರೆ ರಾಜ್ಯದಿಂದನ ಎಲ್ಲಿಂದ ತಂದು ತಿಂತೀವಿ, ಹೌದಾ? ಸಾಧ್ಯತೆಗಳೇನೋ ಇದೆ. ಮತ್ತೆ ಹೆಂಗೆ ಕೇಳಿದ್ರೆ ಹೇರಳವಾದ ಅವಕಾಶಗಳು, ನಿಮ್ಗೆ ಒಳ್ಳೆ ಮನೆ ಇದೆ, ಹೌದಾ? ಈಗೇನೋ ಹಿಂದೆ ಹೆಂಗಿತ್ತು ಕೇಳಿದ್ರೆ ಒಬ್ಳು ಮಗಳನ್ನೆಲ್ಲ ಮದುವೆ ಮಾಡ್ಕೊಟ್ರೆ ಅಪ್ಪ ಸತ್ತೋದ ಅಂತೇಳಿ ಶವ ಸಂಸ್ಕಾರಕ್ಕೆ ಮಗಳಿಗೆ ಬರಕ್ ಆಗ್ತಿರ್ಲಿಲ್ಲ, ಗೊತ್ತೇ ಇರ್ತಿರ್ಲಿಲ್ಲ. ಆಮೇಲೆ ಒಂದ್ ದಿವಸ ಗೊತ್ತಾಗೋದು, ಅಂತ ಕಾಲ ಇತ್ತು. ಈಗೇನೋ ಇಲ್ಲಿ ಅನ್ಯಾಯಗಳು ಆದವು ಅಂತ ಹೇಳಿದ್ರೆ ನಾನು ಪ್ರತಿಭಟಿಸಕ್ಕೋ ಅಥವಾ ಇನ್ನೊಂದೇನೋ ಮಾಡಕ್ ಅವಕಾಶಗಳೇ ಇರಲ್ಲ. ಯಾವ ಪ್ರಭಾವಿ ಮಾತ್ರ ಆಳ್ತಾ ಇದ್ದ ಪ್ರತಿ ಊರಲ್ಲೂ. ಈಗ ನನಗೂ ನ್ಯಾಯ ಕೇಳಂತ ಹಕ್ಕೇನೋ ಬಂದಿದೆ ಇವತ್ತು, ನಾನು ಕೇಳ್ಬೋದು. ಈ ಮನೆ ಬಾಗಿಲಲ್ಲಿ ಕೂತ್ಕೊಂಡ್ರೇನು ಆರ್ಡರ್ ಮಾಡಿದ್ರೆ ಊಟ ಬರುತ್ತಪ್ಪ, ಒಪ್ತೀರಾ? ನಲ್ಲಿ ತಿರ್ಸಿರ್ ನೀರ್ ಬರುತ್ತಪ್ಪ, ಹೌದಾ? ನಿಮ್ಗೆಲ್ಲದೂ ಇನ್ನು ವಿದೇಶದಲ್ಲಿ ಮಗಳಿದ್ರು ಸಮೇತ ನಿಮ್ಮ ಮಗಳು ಇಲ್ಲೇ ವಿಡಿಯೋ ಕಾಲ್ ಮಾಡಿ ಜೊತೆಗೆ ಮಾತಾಡ್ಬೋದಪ್ಪ, ಹೌದಾ? ನಿಮ್ಗೇನೋ ಏನೇ ಕಷ್ಟ ಬಂದ್ರು ನ್ಯಾಯ ಕೇಳ್ಬೋದಪ್ಪ. ಇಷ್ಟೆಲ್ಲ ಇದ್ದಾಗಿದ್ದು ರಾಮ್ ರಾಜ್ಯ ಇದು. ಇಂಥ ಸುಖಿ ಜನರೇಷನ್ ನಾವು ಯಾವಾಗಲೂ ಅನ್ಭವಿಸಿಲ್ಲ. ನಾವು ಇವಾಗ ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂತೇಳಿ ಪರಮ ಸುಖ ಕಾಲದಲ್ಲಿದ್ದೀವಿ. ಅಲ್ಲಿ ನೀವು ಯೋಚನೆ ಮಾಡಿ, ಸುಖ ಹೆಚ್ಚಾಗಿ ಏನಾಗಿದೆ ಕೇಳಿದ್ರೆ ನಾವೊಂಥರ ಈಗ ದುರ್ಬುದ್ಧಿ ಶುರುವಾಗಿದೆ ನಮ್ಗೆ. ಏನೋ ಅದು ಕಷ್ಟ ಇದು ಕಷ್ಟ ಅನ್ನೋ ಭ್ರಮೆ ನಮ್ಗೆ. ನೈಜವಾಗಿ ನೀವು ಹಿಂದಿನ ಇತಿಹಾಸಗಳನ್ನೆಲ್ಲ ನೋಡಿದ್ರೆ, ಹಿಂದಿನ ಕಾಲಘಟ್ಟಗಳು ನೋಡಿಬಿಟ್ರೆ ಇಷ್ಟು ಸುಖಿ ಕಾಲ ನಮಗೇನು ಯಾವಾಗ್ಲೂ ಸಿಗಲ್ಲ. ಅಂಥ ಕಾಲಘಟ್ಟದಲ್ಲಿ ನಾವು ಇವತ್ತು ಬದುಕ್ತಾ ಇರೋದು, ಹೌದಾ? ನಿಮ್ಗೆ ಏನ್ ಬೇಕಾದ್ರೆ ನೀವು ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ರಿ, ಪ್ರಾಮಾಣಿಕವಾಗೇ ನಿಮ್ಗೆ ಖರ್ಚು ಮಾಡೋಷ್ಟು ದುಡ್ಡು ಸಿಗತ್ತೆ, ಸಿಗಲ್ಲ? ಈ ಅಕ್ರಮ ಮಾಡ್ಬೇಕು, ಕೋಟಿ ಗಳಿಸ್ಬೇಕು ಅಂತ ನಾನು ಹೇಳೋದಿಲ್ಲ. ನೀವು ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ರಿ, ನೀವು ಪ್ರಾಮಾಣಿಕವಾಗಿ ನಿಮ್ ಖರ್ಚಿಗೆ ನಿಮ್ಗೆ ಆಸಕ್ತಿಗಳಿಗೆ ಹೆಚ್ಚಾಗಷ್ಟು ಖರ್ಚು ಮಾಡೋಷ್ಟು ದುಡ್ಡು ಸಿಗಲ್ಲ ಅಂದ್ರೆ ದುಡಿಮೆಗೂ ಅಷ್ಟು ಅವಕಾಶ ಇದೆ, ಜೀವನಕ್ಕೂ ಅಷ್ಟು ಅವಕಾಶ ಇದೆ, ನ್ಯಾಯಕ್ಕೂ ಅಷ್ಟು ಅವಕಾಶ ಇದೆ. ಎಲ್ಲದೂ ಇದ್ದಾಗ ನಾವೆಲ್ಲ ಒಂದ್ ಕಡೆ ನಮ್ಮ ಕೀಳರ್ಮೆ ಎಂಥದ್ದು ಗೊತ್ತಾ, ನಮ್ಮ ದರಿದ್ರ ಭಾವನೆಗಳು ಎಂಥದ್ದು ಗೊತ್ತಾ ನಮ್ಗೆ. ಬಹಳ ಕಷ್ಟದ ಕಾಲ ಕಣಪ್ಪ ಇದು, ನ್ಯಾಯವೇ ಇಲ್ಲ, ಅದಿಲ್ಲ ಇದಿಲ್ಲ, ಕಷ್ಟ ಕಷ್ಟ, ಇದು ಮುಂದೆ ಹೆಂಗಪ್ಪ ಬದುಕು, ಬಹಳ ಕೆಟ್ಟೋಗ್ಬಿಡ್ತು ಬಹಳ ಕೆಟ್ಟೋಗ್ಬಿಡ್ತು ಅಂತ ಕೆಡ್ಸ್ಕೊಂಡಿರೋದು ನಾವು, ಕೆಟ್ಟ ಹೋಗಲ್ಲ. ಅದನ್ನೆಲ್ಲ ನೀವು ಅವಲೋಕನ ಮಾಡಿದ್ರೆ ಬಹಳ ಸುಖದಲ್ಲಿ ಬದುಕ್ತಾ ಇದೀವಿ ನಾವು. ರಾಮ್ ರಾಜ್ಯ, ನೈಜ ರಾಮ್ ರಾಜ್ಯ ನಮ್ದು ಇವಾಗೆಲ್ಲ ಬಹಳ ಸುಖಿ ಜೀವನ ನಮ್ದು. ಇಷ್ಟು ಸುಖದ ಜೀವನ ನಮ್ಮ ಪೂರ್ವಜರು ಅನುಭವಿಸಿಲ್ಲ, ಅಷ್ಟು ಸುಖದಲ್ಲಿದ್ದೀವಿ. ಆ ರೀತಿ ಬದುಕ್ಬೇಕು ನಾವು ಸದಾ ಕಾಲ. ನಾವೇನೋ ಯಾವತ್ತು ಕೇಳಿ ಮೈನಸ್ಸೇ ಯೋಚನೆ ಮಾಡ್ತಾ ಹೋದ್ರೆ ಅರ್ಥ ಏನದು? ನಮ್ಮ ಚಿಂತನೆಗಳು ಸರಿ ಇಲ್ಲ ಅಂತ, ನಾವು ಬದುಕೊಂಡು ಸುಮ್ಮನೆ ಅನಾವಶ್ಯಕವಾಗಿ ಗೊಚ್ಚೆಗೆ ಹಾಕಂತ ಇದೀವಿ ಅಂತ, ಅನಾವಶ್ಯಕ ಕಷ್ಟಗಳನ್ನು ತಂದು ಭಾವನೆ ಮಾಡಿ ಅನುಭವಿಸ್ತಾ ಇದೀವಿ ಅಂತ, ಕಷ್ಟಗಳಿಲ್ಲದೆ ಆದ್ರು, ಹೌದಾ? ಆ ರೀತಿ ಸುಖ ಬದುಕೋಣ, ಅದೆಲ್ಲ ಕೀಳರ್ಮೆ. ಚೆನ್ನಾಗಿದ್ದೀವಿ ಅಂತಲೇ ಬದುಕೋಣ, ಚೆನ್ನಾಗಿದ್ದೀವಲ್ಲ, ಅದ್ರಲ್ಲೇನು ತಪ್ಪಿದೆ?
ಇಲ್ಲಿ ಯಾಕೆ ಹುಳ ಬಿಟ್ಕೊಂಡು ನನಗೆ ಕೊರೆಸ್ತಾ ಇರ್ಬೇಕು? ಮನ್ಸನ್ನ ಯಾಕೆ ಕೊಚ್ಚೆ ಮಾಡ್ಕೋಬೇಕು? ಕೊಡಲ್ಲ ಇವತ್ತು ನಿಮ್ಮ ಪ್ರಕೃತಿ ಎಲ್ಲದೂ ಕೊಡಲ್ವಾ? ಆ ಕಾಲಘಟ್ಟದಲ್ಲಿ ಇಲ್ವಾ ನೀವು? ಈಗ ಎಲ್ಲಿಂದ ಬರ್ಬೇಕು ಅಂತ ಹೇಳಿ ನಡೆಯೋದು ಬೇಡ, ಕಾರಲ್ಲಿ ಬರಲ್ವಾ? ಎಲ್ಲದೂ ಇಲ್ವಾ ನಿಮಗೆ? ಇನ್ನೇನು ಬೇಕು ನಿಮಗೆ? ಸುಖ ಹೆಚ್ಚಾಗಿ ಸುಳ್ಳ ಇದು? ಆ ರೀತಿ ಬದುಕ್ರಿ. ಯಾಕೆ ಸುಮ್ಮನೆ ನನಗೆ ಇದು ಸರಿಲ್ಲ, ಅದು ಸರಿಲ್ಲ, ಅದು ಸರಿಲ್ಲ, ಯಾಕೆ ಆ ಥರ ಬದುಕಬೇಕು? ಬದುಕನ್ನು ಹಾಳು ಮಾಡ್ಕೋಬಾರ್ದು ನಾವು. ನಾನಂತೂ ಆ ಥರ ಬದುಕು, ಹಂಗ ನಾನು ಸದಾ ಸುಖಿ ನಾನು.